Hi all, welcome back to my another new vlog. ಹೇಗಿದ್ದೀರಾ ಗಾಯ್ಸ್? I hope ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ. ಹೀಗೆ ನಿಮ್ಮ ಸಪೋರ್ಟ್ ನನಗೆ ಇರಬೇಕು ಅಂತ ನಾನು ಹಾಗೆ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಕೇಳ್ತೀವಿ. ಹಾಗೆ ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಸ್ಟ್ ಲೈಕ್ ಕೊಡಿ, ನಮಗೆ ಒಂದು ತುಂಬಾ ಖುಷಿ ಆಗುತ್ತೆ ನೀವು ಕೊಡೋ ಲೈಕಿಂದ. ನೆಕ್ಸ್ಟ್ ನೆಕ್ಸ್ಟ್ ಒಳ್ಳೆ ವಿಡಿಯೋಸ್ ಮಾಡಬೇಕು ಅನ್ನೋ ಆಸೆ ನಮಗೆ ಬರುತ್ತೆ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೈನು. ಇವತ್ತು ಬಂದು ಯಾವ ಡೇ ಇವತ್ತು?
ಟ್ಯೂಸ್ಡೇ.
ಟ್ಯೂಸ್ಡೇ ಟ್ಯೂಸ್ಡೇ ಮಂಗಳವಾರ. ಆಂಟಿ ಮನೆಯಲ್ಲಿ ಮೊನ್ನೆ ಮದುವೆ ಆಯ್ತಲ್ವ, ಮದುವೆ ಮನೆಯಲ್ಲಿ ಇವತ್ತು ದೇವ್ರನ್ನ ಮಾಡ್ತಾ ಇದ್ದಾರೆ. ಅಂದರೆ ಮಾರಮ್ಮ ಮಾಡ್ತೀವಿ, ಅದು ಇವತ್ತು ಇಟ್ಕೊಂಡಿದ್ದೀವಿ ಪ್ರೋಗ್ರಾಮು. ತುಂಬಾ ಬ್ಯುಸಿ ಇದ್ದೀನಿ. ವಿಡಿಯೋ ಸ್ವಲ್ಪ ಒಂದು ಎರಡು ದಿವಸ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ, ಯಾರು ಏನು ಅಂದ್ಕೊಳ್ದೆ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ಬನ್ನಿ ಇವತ್ತು ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ನಮ್ಮ family, ಎಂಟೇ family ಸೇರಿಕೊಂಡು, ಅಮ್ಮ ಅಕ್ಕ ತಂಗಿದಿರು ಸಿಸ್ಟರ್ಸು ಎಲ್ಲ ಸೇರಿಕೊಂಡು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ನೋಡಿ. ಬನ್ನಿ ಈಗ ಹೋಗ್ತಾ ಇದೀವಿ, ಮಾರಮ್ಮ ಪೂಜೆ ಇರುತ್ತೆ. ಅದೆಲ್ಲ ಆದಮೇಲೆ ನೈಟ್ಗೆ ನಾನ್ ವೆಜ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಹೊರಡೋಣ ಬನ್ನಿ.
ಫೈನಲಿ ದೇವಸ್ಥಾನ ಹತ್ರಕ್ಕೆ ಬಂದು ರೀಚ್ ಆದ್ವಿ. ಫೋನು ಹಸ್ಬೆಂಡ್ಗೆ ಕೊಟ್ಟಿದ್ದೀನಿ. ಆದಷ್ಟು ನನ್ನ ಎಲ್ಲ ವೀಡಿಯೋನೂ ಇವತ್ತು ಹಸ್ಬೆಂಡೇ ಮಾಡಬೇಕು, ಯಾಕಂದರೆ ನನಗೆ ಕೆಲಸ ಇದೆ, ಕೈಯಲ್ಲಿ ನಾನು ವೀಡಿಯೋ ಮಾಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ.
ಹಾಂ ಸರಿ ಸರ್, ಓಕೆ ಓಕೆ ಓಕೆ.
ನೋಡಿ, ಇಷ್ಟು ಬೆಳಗ್ಗೆ ಇವಾಗ ಟೈಮ್ ಬಂದು ಹತ್ತು ಗಂಟೆ ಆ ಥರ ಆಗಿದೆ, ಆದ್ರೂ ಇಷ್ಟು ಜನ ಆಗಲೇ ಅಮ್ಮಂಗೆ ಪೂಜೆ ಮಾಡಿದ್ದಾರೆ. ನೋಡಿ, ಎಲ್ಲರೂ ಆರತಿಗಳು ಮಾಡಿರೋರೆಲ್ಲ ಪ್ರಸಾದ ಕೊಡ್ತಾಯಿದ್ದಾರೆ. ಅವ್ರ ಕೈ ಚೆನ್ನಾಗಿಲ್ಲ ಅಂತ ಬಾಯಿಗೆ ಹಂಗೆ ಎಲ್ಲರಿಗೂ ತಿನ್ನಿಸಿದ್ರು. ನೋಡಿ, ಎಲ್ಲರಿಗೂ ಸಿಗಲ್ಲ ಈ ಥರ ಭಾಗ್ಯ ಅಮ್ಮಂದು ಸೇವೆ ಮಾಡೋದು, ನಮಗೆ ಸಿಕ್ಕಿದೆ. ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ವಿ. ನಾವು ಯಾವಾಗಲೂ ವರ್ಷ ವರ್ಷ ಇದೇ ಥರನೇ ಆಂಟಿಯವ್ರು ಮಾಡಿದಾಗ ನಾವೆಲ್ಲ ಸೇರ್ಕೊಂಡು ಒಟ್ಟಿಗೆ ಮಾಡ್ತೀವಿ. ನೋಡಿ, ಇಷ್ಟು ಬೆಳಗ್ಗೆ ಆದರೂ ಆಗಲೇ ಎಷ್ಟು ಜನ ಬಂದು ಪೂಜೆನ ನಡೆಸಿದ್ದಾರೆ ಅಮ್ಮನಿಗೆ. ಬೆಳಗ್ಗೆ ಒಂದು ಸತಿ ಎಲ್ಲ ಅಲಂಕಾರ ಮಾಡಿರ್ತಾರೆ, ಬಟ್ಟು ನಾವು ಇವಾಗ ವಿಶೇಷ ಪೂಜೆ ಇರೋದ್ರಿಂದ ನೀಟಾಗಿ ಎಲ್ಲ ತೆಗೆದು ಮತ್ತೆ ಇನ್ನೊಂದು ಸತಿ ಎಲ್ಲ ಫಸ್ಟಿಂದ ಅಲಂಕಾರ ಮಾಡಬೇಕು. ಹಾಗಾಗಿ ನೋಡಿ ಎಲ್ಲ ತೆಗಿತಾ ಇದ್ದೀವಿ. ಈಗ ಬಂದು ಮೊಸರು, ತುಂಬ ಮೊಸರೇ ಅಮ್ಮನಿಗೆ ಇಲ್ಲಿ ಹಾಕೋದು.
ಸರ್ ನಮಸ್ತೆ ಸರ್, ನಮಸ್ತೆ ಸರ್. ಇಲ್ಲ ಸರ್, ಕೆಲಸ ಆಯಿತು. ಅದನ್ನ ಎಂಗೋಜ್ಮೆಂಟ್ ತೊಗೊಂಡು ಹೋಗ್ಬೇಕು, ಇದು ಮಾಡ್ತಾ ಇದ್ದೀನಿ, ಹಾಲ್ ಮಾರ್ಕ್ ಮಾಡಿಸ್ಕೊಂಡು ಬರ್ತೀನಿ.
ಅಮ್ಮನಿಗೆ ಇಷ್ಟ ಆಗಿರೋದೇ ಮೊಸರು. ತುಂಬ ಮೊಸರು ಹಾಕಿರ್ತಾರಲ್ವ, ನಾವು ಬೇರೆ ಏನರಲ್ಲೂ ತೆಗಿಯೋಂಗಿಲ್ಲ, ಗುಡಿಸೋಂಗಿಲ್ಲ, ಕೈಯಲ್ಲೇ ತೆಗಿಬೇಕು, ಇಲ್ಲಾಂದರೆ ಏನಾದರೂ ನೀರಲ್ಲಿ ತೊಳಿಬೇಕು.
ಹಾಂ ಬರ್ತೀನಿ, ನಾಳೆ ಕೊಡ್ತೀನಿ. ಹಾಗೆ ಡೈಮಂಡ್ ರಿಂಗು ಹುಡುಗರದ್ದು ರೆಡಿ ಮಾಡ್ತಾ ಇದ್ದೀನಿ, ಅದಾಗೋಗುತ್ತೆ. ಹಾಂ ಸರ್, ಹಾಂ ಸರಿ ಸರ್, ಸರಿ.
ಫಸ್ಟ್ ಇರೋದನ್ನೆಲ್ಲ ತೆಗೆದು ನೋಡಿ ಈ ಥರ ಎಲ್ಲ ನೀಟ್ ಮಾಡ್ತಾಯಿದ್ದೀವಿ. ತುಂಬ ಜನ ನಮ್ಮ ಸಿಸ್ಟರ್ಸ್ ಎಲ್ಲ ಸ್ವಲ್ಪ ಬಂದಿಲ್ಲ. ನಮ್ಮ ಮೂರನೇ ಸಿಸ್ಟರ್ ಬಂದು, ನಮ್ಮ ಆಂಟಿ ಮಗಳು ಮೂರನೇ ಎರಡನೇ ಸಿಸ್ಟರು, ಅವರು ಭಾವನ ಮಗಳು ಓಣಿ ಫಂಕ್ಷನ್ ಇದೆ, ಅದನ್ನ ಮುಗಿಸ್ಕೊಂಡು ಪೂಜೆ ಟೈಮ್ಗೆ ಬರ್ತೀನಿ ಅಂದಿದ್ದಾಳೆ. ಪಾಪ ಅವಳು ಮಿಸ್ ಆದ್ಲು. ಇನ್ನು ನಮ್ಮ ದೊಡ್ಡಮ್ಮ ಅವರೆಲ್ಲ ಮಕ್ಕಳಿಗೆಲ್ಲ ಸ್ಕೂಲ್ ಇದೆ ಅಲ್ವಾ, ಇವತ್ತು ಮಂಗಳವಾರ ಆಗಿರೋದ್ರಿಂದ ಯಾವಾಗೂ ಆಂಟಿಯವ್ರು ಸಂಡೇ ಇಟ್ಕೊತಾ ಇದ್ರು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಎಲ್ಲ ಸ್ಕೂಲ್ ಮುಗಿಸ್ಕೊಂಡು ನೈಟ್ ಡಿನ್ನರ್ ಅಲ್ವಾ, ಹಂಗಾಗಿ ಸಂಜೆ ಟೈಮಿಗೆ ಬರ್ತಾರೆ. ನಾವೆಲ್ಲ ಇರೋರು ಇವಾಗ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ನೋಡಿ ಫೈನಲ್ ಎಷ್ಟು ನೀಟಾಗಿ ನೀಟ್ ಮಾಡಿದ್ವಿ, ಎಲ್ಲ ಒರೆಸಿ ನೀರಲ್ಲಿ ತೊಳೆದು ಒರೆಸಿ ಈಗ ಆಂಟಿ ಅಕ್ಕ ಅರಿಶಿನ ಹಚ್ಚುತ್ತಾ ಇದ್ದಾರೆ. ನಾನು ಬಂದು ಕುಂಕುಮದಲ್ಲಿ ಬಟ್ಟೆ ಇಡ್ತಾ ಇದ್ದೀನಿ ದೇವ್ರಿಗೆ. ಈ ಥರ ಎಲ್ಲ ನಮ್ಗೆ ಯಾವ ಥರ ಅನಿಸುತ್ತೋ ಅದು ಗೊತ್ತಾಗ್ತಾನೇ ಇಲ್ಲ, ಇಡ್ತಾಯಿದ್ರೆ ಅದು ಆಟೋಮೆಟಿಕ್ಕಾಗಿ ಅಮ್ಮನಿಗೆ ಇಡೋವಾಗ ಅದು ಗೊತ್ತಾಗ್ತಾ ಇದೆ ಎಲ್ಲಿ ಹೆಂಗೆ ಇಡಬೇಕು ಅಂತ. ನೋಡಿ ಇಡ್ತಾ ಇದ್ದೀನಿ, ಹೇಳ್ಕೊಡ್ತಾ ಇದ್ದಾರೆ ಆಂಟಿ ಎಲ್ಲರೂ, ಅದೇ ಥರ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಮ್ಮ. ನೋಡಿ ಎಲ್ಲರಿಗೂ ಈ ಪುಣ್ಯ ಭಾಗ್ಯ ಸಿಗೋದಿಲ್ಲ. ನೀವು ಕೂಡ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಏನಾದರೂ ಬೇಡ್ಕೊಳ್ಳೋದಿದ್ರೆ ಬೇಡ್ಕೊಳ್ಳಿ. ತುಂಬಾ ಪವರ್ಫುಲ್ ದೇವಿ ಇದು ಅಮ್ಮಂದು, ತುಂಬಾ ಪವರ್. ನಮ್ಮ ಏರಿಯಾ, ನಮ್ಮ ಫುಲ್ ಎನ್ ಇಲ್ಲಿ ಸುತ್ತಮುತ್ತ ಎಲ್ಲ ಊರುಗಳ ಏರಿಯಾಗಳಿಗೂ ಗೊತ್ತು ಈ ಅಮ್ಮ. Kote maramma ಅಂತಾರೆ. ತುಂಬಾ ಫೇಮಸ್ಸು, ತುಂಬ ಹಳೆ ಕಾಲದ ದೇವಸ್ಥಾನ. ನಾವು ಇಷ್ಟು ವರ್ಷದಿಂದ ಶುಕ್ರವಾರ ವಾರ ವಾರನೂ ಕೂಡ ಬರ್ತೀವಿ. ನನ್ನ ಹಳೆ ವೀವರ್ಸ್ ಎಲ್ಲ ತುಂಬ ಜನ ಕೇಳಿದರು ಇದನ್ನು ನೋಡಿ, ವಿ ಹೋದ ವರ್ಷದ ವೀಡಿಯೋ ಎಲ್ಲ ನೋಡಿ ಎಷ್ಟು ಅದೃಷ್ಟ ಮಾಡಿದ್ದೀರ ಅಕ್ಕ ನೀವು, ಹೋಗಿ ಎಲ್ಲ ಮುಟ್ಟಿ ನೀವೇ ಅಮ್ಮನಿಗೆ ಪೂಜೆ ಮಾಡ್ತೀರಾ, ತುಂಬ ಅದೃಷ್ಟ ಮಾಡಿದ್ದೀರಾ ನೀವು ಅಂದ್ಬಿಟ್ಟು.
ಅದು ಎಲ್ಲರೂ ಮಾಡ್ಬೋದು.
ನೇತ್ರ ಅಂದ್ಬಿಟ್ಟು ಅವರು ಕೂಡ ಯೂಟ್ಯೂಬರು. ನೇತ್ರ ಅಕ್ಕ ಈ ಸತಿನೂ ಮಾಡ್ತಾಯಿದ್ದೀವಿ ನೋಡಿ, ನಿಮಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ. ಅವರು ಕೇಳಿದರು ನಾನು ಬರಬೇಕು, ಅಡ್ರೆಸ್ ಕೊಡಿ, ನಾನು ದೇವ್ರ ಹತ್ರ ಏನೋ ಕೇಳ್ಕೊಬೇಕು, ನನಗೆ ಅಂತ ಕೋರಿಕೆ ಇದೆ ಮಾ ಪಾಪುದೇನೋ ಅಂತ. ಅವರು ಪಾಪ ನನಗೆ ಹೇಳಿದ್ರು, ಅಡ್ರೆಸ್ ಎಲ್ಲ ಹೇಳಿದ್ದೆ, ಪಾಪ ಅವ್ರು ಮತ್ತೆ ಬಂದೇ ಇಲ್ಲ, ಕೇಳು ಇಲ್ಲ.
ಐಡಿಯಾ ಇದ್ರೆ ಹೇಳಿ.
ನೇತ್ರಕ್ಕ ನೋಡಿ ಈ ಸತಿ ಆದರೂ ಬರೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇಲ್ಲಾಂದರೆ ಇಲ್ಲೇ ಲೈವಲ್ಲೇ ವೀಡಿಯೋನ ನೋಡಿ ಪೂಜೆ ನೀವೇನಾದರೂ ಅಂದ್ಕೊಳ್ಳಿ, ಆದಮೇಲೆ ಖಂಡಿತ ಬರೀರಂತೆ.
ನಮಸ್ಕಾರ.
ಏನಪ್ಪ?
ಎಲ್ಲ ಆರಾಮ?
ನೋಡಿ ಈ ಥರ ಎಲ್ಲ ಈಗ ಕುಂ ಅರಿಶಿನ ಕುಂಕುಮದಲ್ಲಿ ಎಲ್ಲ ಅಲಂಕಾರ ಮಾಡಿದ್ದಾಯಿತು. ಈಗ ಆಂಟಿ ಸೀರೆ ಉಡಿಸ್ತಾರೆ, ವರ್ಷ ವರ್ಷ ಎಲ್ಲ ದೇವ್ರಿಗೂ ಸೀರೆನ ಉಡಿಸ್ತಾರೆ. ಇಲ್ಲಿ ಇದು ಬಂದು ದೊಡ್ಡದು ಮೇಯ್ನ್ ದೇವ್ರು ಬಂದು Kote maramma ಅಂತ, ಹಿಂದೆಗಡೆ ಗಾಯತ್ರಿ ದೇವಿ. ಈ ಸೈಡ್ ಬಂದು ಈಗ ಆಂಟಿ ನಿಂತಿದ್ದಾರಲ್ಲ ಆ ದೇವರು ಬಂದು ಚೌಡೇಶ್ವರಿ. ಇದು ಬಂದು ಆಂಟಿ ಇಡ್ತಾ ಇದ್ದಾರಲ್ಲ ಬಂದು ಕಲ್ಲು, ಅದು ವೇಣುಗೋಪಾಲ ಸ್ವಾಮಿ ದೇವರು, ಗಂಡು ದೇವರದು. ನೋಡಿ ಈಗ ಮಾರಮ್ಮನಿಗೆ ಸೀರೆ ಇಡ್ತಾ ಇದ್ದಾರೆ. ನೋಡಿ ಈ ಥರ ಮುಂದೆ ಇರೋ ಕಲ್ಲಿಗೆಲ್ಲ ಅರಿಶಿನ ಹಚ್ಚುತ್ತಾ ಇದ್ದೀವಿ. ಅಕ್ಕ ನಾನು ಎಲ್ಲ ಸೇರಿಕೊಂಡು ಅರಿಶಿನ ಕುಂಕುಮ ಇಡಬೇಕು. ಅರಿಶಿಣನೇ ದೇವ್ರಿಗೆ ಎಷ್ಟು ಕಳೆ ಅನಿಸುತ್ತೆ ಅಲ್ವಾ. ನೋಡಿ ಆಂಟಿ ಎಲ್ಲ ಸೀರೆ ನೆರಿಗೆ ಇಡ್ತಾ ಇದ್ದಾರೆ. ಆಂಟಿ ಸೀರೆ ಉಡಿಸಿ ಎಲ್ಲ ಥರ ಬಾ ದೇವ್ರಿಗೆ ಎಲ್ಲ ಇಟ್ಟು ಹಾಗೆ ಆರತಿ ಮಾಡಿ ನೈವೇದ್ಯಕ್ಕೆಲ್ಲ ಮಾಡ್ಕೊಂಬರ್ತಾರೆ. ನಾವು ವರ್ಷ ವರ್ಷ ಎಲ್ಲರೂ ನಾವೇ ಸೇರಿ ಈ ಥರ ಮಾಡ್ತೀವಿ.
ಮತ್ತು ದೇವ್ರಿಗೆ ಬಲಿ ಕೊಡ್ತೀವಿ, ಅದು ಗೊತ್ತಿದೆ ಅಲ್ವಾ. ಈ ಅಮ್ಮನಿಗೆ ಎಲ್ಲರೂ ಹರಕೆ ಮಾಡ್ಕೊತಾರೆ. ಬೇರೆ ಥರನೂ ಮಾಡ್ಕೊಬೋದು, ಮಾ ತಿನ್ನೋರು ಆ ಥರ ಮಾಡ್ಕೊತಾರೆ. ಮೇಯ್ನ್ ಇರೋದು ಆ ಅಮ್ಮನಿಗೆ ಅದೇ ಮರಿ ಹೊಡೆಯೋದು, ಆ ಥರ ಎಲ್ಲ ಕೋಳಿ ಮತ್ತು ಮರಿ ಗೊತ್ತಿದೆ ಅಲ್ವಾ. ದೇವ್ರು ಮಾಡೋದು ಅಂದರೆ ಎಲ್ಲರಿಗೂ ಆಲ್ಮೋಸ್ಟು ಆ ಥರನೇ ಮಾಡೋದು. ನಾವು ಕೂಡ ಇವಾಗ ಅದೇ ಥರನೇ ಮಾಡ್ತಾ ಇರೋದು. ಬನ್ನಿ ನೋಡಿ, ಫೈನಲಿ ಹೂವು ಅಲಂಕಾರ ಎಲ್ಲ ಆಯಿತು. ತೊಗೊಂಡೋಗಿರೋ ಹೂವನ್ನೆಲ್ಲ ಅಲಂಕಾರ ಮಾಡಿ ನೋಡ್ತಾ ಇದ್ದೀವಿ. ಫೈನಲಿ ಎಲ್ಲ ಆಯಿತು. ಜನ ತುಂಬ ಜನ ಬರ್ತಾಯಿದ್ದಾರೆ ಮೊಸರು ಹಾಕೋಕ್ಕೆ. ನಾವು ಎಲ್ಲಾರ್ದು ಈಸ್ಕೊಂಡು ಪಕ್ಕಕ್ಕೆ ಇಡ್ತಾಯಿದ್ದೀವಿ. ಪೂಜೆ ವಿಶೇಷ ಪೂಜೆ ಇದೆ, ದಯವಿಟ್ಟು ನಮಸ್ಕಾರ ಹಾಕ್ಕೊಂಡು ಹೋಗಿ, ಆಮೇಲೆ ನಿಮ್ಮದೇ ಲೆಕ್ಕ ಬರುತ್ತೆ, ನಾವೇ ಎಲ್ಲ ಲಾಸ್ಟಲ್ಲಿ ಮೊಸರನ್ನ ಅಮ್ಮನಿಗೆ ಹಾಕ್ತೀವಿ ಪೂಜೆ ಆದಮೇಲೆ ಅಂತ ಎಲ್ಲರ ಹತ್ರ ಕೇಳಿಕೊಂಡು ಈಸ್ಕೊಂಡು ಇಡ್ತಾಯಿದ್ದೀವಿ. ಯಾಕಂದರೆ ಇಲ್ಲಿ ಯಾರನ್ನೂ ನಾವು ನಿಲ್ಸೋಕ್ಕಾಗಲ್ಲ, ಅಷ್ಟು ಜನ ಬರ್ತಾ ಇರ್ತಾರೆ. ಆದರೂ ತುಂಬ ಜನ ಬರ್ತಾಯಿದ್ರು. ಅದಕ್ಕೆ ಆಂಟಿ ಯಾವಾಗೂ ಭಾನುವಾರ ಇಟ್ಕೊತಾಯಿದ್ರು. ಈ ಸತಿ ಸ್ವಲ್ಪ ಬೇಗ ಮಾಡಬೇಕಾಗಿರೋ ಇದರಿಂದ ಮಂಗಳವಾರನೇ ಇಟ್ಕೊಂಡಿದ್ದಾರೆ. ಎಲ್ಲರಿಗೂ ಬ್ಯುಸಿ ಬ್ಯುಸಿ ಎಲ್ಲ ಫಂಕ್ಷನ್ಗಳಿರೋದ್ರಿಂದ ಅದಕ್ಕೆ ಈ ಸತಿ ಭಾನುವಾರ ಸ್ಕಿಪ್ ಮಾಡಿ ಮಂಗಳವಾರ ಇಟ್ಕೊಂಡ್ರು. ಅಷ್ಟು ಜನ ಭಾನುವಾರ ಆದರೆ ಸ್ವಲ್ಪ ಜನ ಕಡಿಮೆ ಬರ್ತಾರೆ. ಶುಕ್ರವಾರ ಶುಕ್ರವಾರ ಅಂತೂ ಆಗೋದೇ ಇಲ್ಲ ಬಿಡಿ, ಇನ್ನೂ ತುಂಬ ಕ್ರೌಡ್ ಇರುತ್ತೆ. ನಾವು ಕಾಲಿಟ್ಟು ಪೂಜೆ ಮಾಡ್ಕೊಳ್ಳೋಕ್ಕೂ ಆಗೋಲ್ಲ, ಎಲ್ಲ ಜೊತೆಯಲ್ಲೇ ಮಾಡಿಕೊಂಡು ಬರಬೇಕು. ಫೈನಲಿ ಎಲ್ಲ ಆಯಿತು. ಈಗ ಅಂಕಲ್ಲು ಕೂಡ ಬಂದರು. ಈಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಪೂಜೆ ಸ್ಟಾರ್ಟ್ ಮಾಡೋಣ ಬನ್ನಿ. ಆ ಅಕ್ಕ ನೋಡಿ ಮಡ್ಲಕ್ಕಿ ಕಟ್ತಾ ಇದ್ದಾಳೆ. ಮಡ್ಲಕ್ಕಿ ಮಡ್ಲಕ್ಕಿ ಕೊಡ್ತೀವಲ್ಲ, ಅದನ್ನು ಅಕ್ಕ ಮಡ್ಲಕ್ಕಿ ಕಟ್ತಾ ಇದ್ದಾಳೆ. ಈಗ ಬೆಲ್ಲದ ಆರತಿಗೆ ತುಪ್ಪನ ಹಾಕ್ತಾಯಿದ್ದೀನಿ. ಬೆಲ್ಲದ ಆರತಿ ಮಾಡ್ತಾರೆ. ಹೇಳಿದ್ನಲ್ಲ, ಅದು ಅಕ್ಕಿ ಆರತಿಗಳೆಲ್ಲ ಮನೆಯಲ್ಲಿ ಹೆಸರಿಟ್ಟು ಈ ಅಮ್ಮನಿಗೂ ಒಂದು ಸಪ್ರೇಟಾಗಿ ಆರತಿನ ಅಲ್ಲಿ ಇಟ್ಟಿರ್ತಾರೆ ಮನೆಯಲ್ಲಿ. ನಾವು ಹೊರಗಡೆ ಆರತಿ ತೊಗೊಂಬರಲ್ಲ. ನಮ್ಮನೆ ಶಾಸ್ತ್ರ ಸಂಪ್ರದಾಯವಾಗಿ ನಾವು ಆರತಿ ಹೊರಗಡೆ ಬರಲ್ಲ. ಈಗ ಜಾತ್ರೆ ಎಲ್ಲ ಮಾಡಿದಾಗ ಆರತಿ ಎತ್ಕೊಂಡು ಹೋಗ್ತಾರಲ್ಲ, ಆ ಥರ ನಾವು ಆರತಿ ಎತ್ಕೊಂಡು ಹೊರಗೆ ಬರಲ್ಲ. ನಮ್ದೇನಿದ್ರು ಎಲ್ಲ ದೇವ್ರ ಹೆಸ್ರು ಮನೆ ದೇವ್ರಿಗೊಂದು ಆ ಥರ ಎಲ್ಲ ದೇವ್ರಿಗೆ ಸಪ್ರೇಟ್ ಸಪ್ರೇಟಾಗಿ ಇಟ್ಬಿಟ್ಟು ಆರತಿನ ಮನೆಯಲ್ಲೇ ಬೆಳಗಿ ನಾವು ದೇವ್ರ ಮನೆಯಲ್ಲೇ ಇಡ್ತೀವಿ.
ಇಲ್ಲ ಸರ್, ಇನ್ನೂ ಮಾಡಿಲ್ಲ.
ನಮ್ಮ ಶಾಸ್ತ್ರದಲ್ಲಿ ಆರತಿ ಹೊರಗೆ ಎತ್ಕೊಂಡು ಬರೋಂಗಿಲ್ಲ.
ಏನಂತ ನೋಡಬೇಕು.
ಈ ದೇವ್ರಿಗೆ ಬಂದು ಬೆಲ್ಲದ ಆರತಿ ಮಾಡ್ತೀವಿ. ಆ ಬೆಲ್ಲದ ಆರತಿ ಎಲ್ಲ ರೆಡಿ ಮಾಡಿದ್ರು ನೋಡಿ. ನಮ್ಮ ಪುಟಾಣಿ ಸೈನ್ಯ ಇಲ್ಲಿದೆ
ಹೌದು ಸರ್, ತಿಳಿಸಿದ್ದೇನೆ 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 ನಾಳೆ ಹೇಳಿದ್ದು. ಹಾಂ, ಇಲ್ಲ. ಹ್ಞೂ, ಇಲ್ಲ.
ಬ ನೋಡಿ ಯಾವ ಥರ ಎಲ್ಲ ಇದೆ. ಇನ್ನೂ ಅಲ್ಲಿ ಬನ್ನಿ ಮರ ಇದೆ, ಇನ್ನೊಂದು ದೇವರಿದೆ ಹೊರಗಡೆ.
ವಿಡಿಯೋ
ಅದೇನು ದೇವರು ನನಗೂ ಸರಿಯಾಗಿ ಗೊತ್ತಿಲ್ಲ.
ಅದು ಮಾಡ್ತೀವಿ. ಇವೆಲ್ಲ ಬರಲ್ವಲ್ಲ ಲೈವ್ ಚಾನಲ್ಸು, ಅದೇ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅದನ್ನು.
ನೋಡಿ ಹಾಗೆ ಆಂಟಿಗೆ ಹೆಣ್ಮಕ್ಳು, ನಮ್ಮ ಆಂಟಿ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಆಂಟಿ ಕೂಡ ಸೀರೆ ಕೊಡ್ತಾರೆ, ಅರಿಶಿನ ಕುಂಕುಮ ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಪ್ಲೇಟಿಗೆ ಇಟ್ಟು ಅದನ್ನು ಕೂಡ ಇಲ್ಲಿಟ್ಟು ಪೂಜೆ ಮಾ ಈಗ ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಫೋಟೋ ತಕ್ಕೊಳ್ತಾ ಇದ್ವಿ. ಇನ್ನು ಐದು ನಿಮಿಷ ಪೂಜೆ ಆದಮೇಲೆ ಎಲ್ಲ ಮೊಸರು ಹಾಕ್ಬಿಟ್ರೆ ದೇವರು ಸರಿಯಾಗಿ ಕಾಣೋದೇ ಇಲ್ಲ. ಅದಕ್ಕೆ ನೋಡಿ ಫೈನಲಿ ಅಂಕಲ್ ಬಂದು ಈಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ಪೂಜೆ ಯಾವ ಥರ ನಡೀತೆ ನೀವು ಕೂಡ ನೋಡಿ.
ಹ್ಮ್ ಇನ್ನಮ್ಮ ವಿಡಿಯೋಗ್ರಾಫರ್ ಹ್ಞೂ ತೆಗಿ, ಇಲ್ಲಿ ಬಾ. ಅವ್ರು ಕಾಣೋ ಥರ ತೆಗಿಬೇಕು ನೀನು.
ನೋಡಿದ್ರೆಲ್ಲ ಪೂಜೆ ವಿಡಿಯೋ ಎಲ್ಲ ಆಯಿತು. ಈಗ ಆರತಿ ಮಾಡ್ತಾಯಿದ್ವಿ, ಅಮ್ಮನಿಗೆ ಬೆಲ್ಲದ ಆರತಿ. ನಾನು ಬಂದು ಈ ವಿಡಿಯೋನ ಎರಡು ವಿಡಿಯೋ ಆಗಿ ಡಿವೈಡ್ ಮಾಡ್ತೀನಿ. ಪೂಜೆ ಮಾತ್ರನೇ ಒಂದು ವಿಡಿಯೋ, ಯಾಕಂದರೆ ತುಂಬಾ ಫಾಸ್ಟ್ ಮಾಡಿ ನಿಮಗೆ ತೋರಿಸಿದ್ರೆ ಚೆನ್ನಾಗಿರಲ್ಲ. ಪೂಜೆ ಅಲ್ವಾ, ಅಮ್ಮನ ಪೂಜೆ ಮಾಡೋದು ನಿಧಾನವಾಗಿ ವಿಡಿಯೋ ನೋಡಲಿ ನೀವೆಲ್ಲ, ಕಣ್ ತುಂಬ ಕಣ್ ತುಂಬಿಸ್ಕೊಂಡ್ಲಿ ಅಂತ ತುಂಬ ನಿಧಾನವಾಗಿ ಆದಷ್ಟು ತೋರಿಸಿದ್ದೀನಿ. ನೆಕ್ಸ್ಟು ನಾನ್ ವೆಜ್ ಮನೆಗೆ ಹೋಗಿ ನಾನ್ ವೆಜ್ ಊಟಗಳದೆಲ್ಲ ಸೆಪ್ರೇಟ್ ವಿಡಿಯೋ ಎರಡು ಪಾರ್ಟ್ ಮಾಡಿ ನಾನು ವಿಡಿಯೋನ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಸ್ವಲ್ಪ ಲೆಂತಿ ಆಗಿದ್ದರೆ ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ಅಮ್ಮ ನಿಮಗೂ ಕೂಡ ತುಂಬಾ ಒಳ್ಳೇದು ಮಾಡ್ತಾಳೆ. ಈ ವಿಡಿಯೋದಲ್ಲಿ ನೋಡಿ ನೀವು ಕೂಡ ಹರಸ್ಕೊಳ್ಳಿ, ಒಳ್ಳೇದಾದರೆ ಬಂದು ಎಲ್ಲರೂ ವಿಸಿಟ್ ಮಾಡಿ ದೇವಸ್ಥಾನಕ್ಕೆ ಅಂತ ಹೇಳ್ತಾ ಈ ವಿಡಿಯೋನ ಕೂಡ ಎಲ್ಲರೂ ನೋಡಿ ಇಷ್ಟಪಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನೋಡಿ, ಈಗ ಬಂದು ಪೂಜೆ ಎಲ್ಲ ಆದಮೇಲೆ ತೀರ್ಥದ ನೀರು ಹಾಕ್ಬಿಟ್ಟು ಅಮ್ಮನಿಗೆ ಕೋಳಿನ ಇಳೆ ತೆಗಿತೀವಿ ಅಂತೀವಲ್ಲ, ಅದನ್ನು ಮಾಡ್ತಾಯಿದ್ದೀವಿ. ಈಗ ಇಳೆ ತೆಗೆದು ಈಗ ಎಲ್ಲ ಮಾಡಿಬಿಟ್ಟು ನಾವು ಸಪ್ರೇಟಾಗಿ ಅದು ಎಲ್ಲ ತಂದು, ಗೊತ್ತಿದೆ ಅಲ್ವಾ ಅದ್ರ ಪ್ರೊಸೀಜರ್ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಅದೇ ಥರ ಮಾಡಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ನನಗಿಷ್ಟ ಆಗಿಲ್ಲ, ಇಷ್ಟನ್ನು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಅದು ಕಟ್ ಮಾಡೋದೆಲ್ಲ ನಾನು ವೀಡಿಯೋ ಮಾಡಿಲ್ಲ, ನನಗೊಂಥರ ಅದೆಲ್ಲ ನೋಡೋಕ್ಕೆ ಬೇಜಾರು ಅನಿಸುತ್ತೆ. ಅದಕ್ಕೆ ನೋಡಿ ಫೈನಲಿ ಎಲ್ಲರೂ ಸೇರಿ ಈಗ ಮೊಸರು ಹಾಕಿದ್ವಿ. ಅದೆಲ್ಲ ವೀಡಿಯೋ ಹಸ್ಬೆಂಡು ಪಾಪ ನನ್ನ ಜೊತೆಗೆ ನಮಸ್ಕಾರ ಹಾಕಕ್ಕೆ ಬಂದ್ರಲ್ಲ, ವೀಡಿಯೋ ಸ್ಕಿಪ್ ಆಯಿತು. ಎಲ್ಲ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಎಲ್ಲ ಪ್ರಸಾದ ತಿಂದು ಈಗ ಮನೆಗೆ ಹೊರಡಬೇಕು.
ಬಾಯ್ ಬಾಯ್.
ಫೈನಲಿ ನೋಡಿ ನಾವು ಮನೆಗೆ ಬಂದ್ವಿ. ಅಲ್ಲೂ ಕೂಡ ಮುತ್ತೈದೆದಿರಿಗೆಲ್ಲ ಒಂಬತ್ತು ಜನಕ್ಕೆ ನಮ್ಮ ಅಕ್ಕ ಆಂಟಿ ಎಲ್ಲ ಸೇರಿಕೊಂಡು ಅರಶಿನ ಕುಂಕುಮ ಕೊಟ್ವಿ. ಕಾಯಿ ಮತ್ತು ತೆಂಗಿನಕಾಯಿ, ಜಾಕೆಟ್ ಬ್ಲೌಸು ಎಲ್ಲ ತೊಗೊಂಡಿದ್ರು. ಅದೆಲ್ಲ ವೀಡಿಯೋ ಸ್ವಲ್ಪ ನಮ್ಮ ಯಜಮಾನ್ರು ತೆಗ್ದೇ ಇಲ್ಲ, ಅವರು ಫೋನಲ್ಲಿ ಮಾತಾಡಿಕೊಂಡು ಸ್ವಲ್ಪ ಬ್ಯುಸಿ ಆದರು. ಅದೆಲ್ಲ ಕ್ಲಿಪ್ಪಿಂಗ್ ಸ್ವಲ್ಪ ಮಿಸ್ ಆಯಿತು. I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಮಿಸ್ ಮಾಡದೆ ನೋಡಿ. Love you all, take care, bye.